ಸೈಡ್ಗೆ ಹೊಟ್ಟೋಗಿದೆ ನಮ್ಮ car ಪರಿಸ್ಥಿತಿ ಈ ಥರ ಆಗಿದೆ. Shit. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಹಸ್ಬೆಂಡ್ ಊರಿಗೆ ಬಂದಿದ್ದೀವಿ. ಇಲ್ಲಿಗೆ ಯಾಕಪ್ಪ ಬಂದಿದ್ದೀವಿ ಅಂತಂದರೆ, ಇಲ್ಲಿ ದೇವ್ರ ಮುನಿ ಅಂತ ಏನೋ ಮಾಡ್ತಾರಂತೆ ದೇವಸ್ಥಾನದಲ್ಲಿ. ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಹಾಗೆ ನಮ್ಮೂರಿಗೂ ಕೂಡ ಒಂದು ವಿಸಿಟ್ ಹಾಕ್ಕೊಂಡು ಬಂದಿದ್ದೀವಿ. ಹಬ್ಬ ಎಲ್ಲ ಚೆನ್ನಾಗಿ ಮುಗಿಸಿದ್ವಿ. ಮತ್ತು ಅದ್ರ ನೆಕ್ಸ್ಟ್ ಡೇಗೆ ನಾನು ದೇವ್ರ ಹತ್ರ ನೈವೇದ್ಯನ ಇಟ್ಬಿಟ್ಟು ದೇವ್ರದ್ದೆಲ್ಲ ನೀಟಾಗಿ ಯಾವ್ದ್ಯಾವ್ದು ಇಟ್ಟಿದ್ದೆ ಅದೆಲ್ಲ ಸೆಪ್ರೇಟ್ ಮಾಡಿಕೊಂಡೆ. ಸೊ ದೇವ್ರದ್ದು ಸೀರೆ ಎಲ್ಲ ಮತ್ತು ದೇವ್ರಿಗೆ ಬೇಕಾಗಿದ್ದೆಲ್ಲ ಹಂಗೆ ಒಂದು ಕಡೆ ಎತ್ತಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಇಯರ್ಗೆ ಯೂಸ್ ಆಗುತ್ತೆ ಮತ್ತು ಬೇಗ ಸಿಗುತ್ತೆ ಅಂತ ಅಂದ್ಬಿಟ್ಟು ಒಂದು ಕಡೆಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಅದನ್ನು ಮುಗಿಸ್ಕೊಂಡು ಇವಾಗ ಇಲ್ಲಿಗೆ ಬಂದಿದ್ದೀವಿ. ಸೊ ಇವತ್ತಿನ ಡೇನ ಇಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಹಾಗೆ ನಿನ್ನೆ ರಕ್ಷಾಬಂಧನ್ ಕೂಡ ಆಯಿತು. ಫಾರ್ the first time ನನ್ನ ಲೈಫಲ್ಲಿ ನಾನು ನಮ್ಮ ಸ್ವಂತ ಅಣ್ಣಂಗೆ ರಾಖಿನ ಕಟ್ಟಿದ್ದು. ಅವ್ನು ಯಾವಾಗ್ಲೂ ನನ್ನ ಹತ್ರ ರಾಖಿ ಕಟ್ಸ್ಕೊಳ್ತಾನೆ ಇರಲಿಲ್ಲ. ಇನ್ನು ಕಾಲೇಜ್ ಟೈಮಲ್ಲೆಲ್ಲ ಅವ್ನು ಸಿಗ್ತಾನೆ ಇರಲಿಲ್ಲ. ಅವ್ನು ಒಂದು ಕಡೆ ಇರ್ತಿದ್ದ, ಇಲ್ಲ ನಾನು ಒಂದು ಕಡೆ ಇರ್ತಿದ್ದೆ. ಸೊ ಮದುವೆ ಆದಮೇಲೂ ಕೂಡ ರಾಖಿ ಹಬ್ಬದ ದಿನ ಅವನ ಕೆಲಸದಲ್ಲಿ ಬ್ಯುಸಿ ಇರ್ತಾನೆ, ನಾನು ನಮ್ಮನೇಲೆಲ್ಲ ಬ್ಯುಸಿ ಆಗಿಬಿಟ್ಟಿರ್ತೀನಿ. So for the first time for the first time for the first time ಅನ್ಬಾರ್ದು, ನಾನು ಇಬ್ಬರು ಒಂದೇ ಕಡೆ ಒಂದು ಫಾರ್ the first time ಇಬ್ಬರು ಒಂದು ಕಡೆ ಸಿಕ್ಕಿದ್ವಿ. ಸೊ ನಿನ್ನೆ ಸೊ ನಾನು ನಿನ್ನೆ ನೈಟು ಊರಿಗೆ ಹೋಗಿಲ್ಲ. ಸೊ ನಾವಿಬ್ಬರು ಮೀಟ್ ಆದ್ವಿ ಒಂದೇ ದಿನದಲ್ಲಿ. ಸೊ ನಾನು ರಾಖಿನ ಯಾವುದಕ್ಕೂ ಇರಲಿ ಅಂತ ಅಂದ್ಬಿಟ್ಟು ನನ್ನ ಜೊತೆಲೇ ಇಟ್ಕೊಂಡಿದ್ದೆ. ಸೊ ಹಾಗೆ ಅವನಿಗೆ ಕಟ್ಟಿದೆ, ನನಗೆ ಫುಲ್ ಖುಷಿ ಆಯಿತು. ನಾನು ಅವ್ನು ಕಟ್ಸ್ಕೊಂಡ ಫ ಫಸ್ಟ್ ಟೈಮು ಚಿಕ್ಕಂದ್ರಲ್ಲಿ ಇರಬೇಕಾದ್ರೆಲ್ಲ ಅವ್ನು ಕಟ್ಸ್ಕೊಳ್ತಾನೆ ಇರಲಿಲ್ಲ, ಅದೆಲ್ಲ ಇಷ್ಟನೇ ಆಗ್ತಿರ್ಲಿಲ್ಲ ಅವನಿಗೆ. ಸೊ ಏನು ಬಗ್ಗೆನೋ ನಿನ್ನೆ ಅಂತೂ ಕಟ್ಸ್ಕೊಂಡ, ನನಗೆ ಒಂಥರ ಖುಷಿ ಆಯಿತು. ಸೊ ಕಟ್ಟಿದೆ ಅಷ್ಟೇ. ನೆಕ್ಸ್ಟು ಇವತ್ತಿಂದೆಲ್ಲ ಹೇಗಿರುತ್ತೆ ಅಂತ ಫುಲ್ಲು ಕ್ಯಾಪ್ಚರ್ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದೇನೆ ನೋಡ್ತಾ ಇರಿ. ಓಕೆ, ನಾವು ಇಲ್ಲಿಗೆ ಅಪರೂಪಕ್ಕೆ ಬರ್ತೀವಿ ಆಯಿತಾ?
ಧೂಳೇನಾದ್ರು ಕಣ್ಣ ಮೇಲೆ ರೆಪ್ಪೆ.
ಇರಿ ಏನೋ, ನಾವು ಇಲ್ಲಿಗೆ ಅಪರೂಪಕ್ಕೆ ಬರೋದು ಗೊತ್ತು ಆಯಿತಾ? ಇವ್ರೂ ಕೂಡ ಅಪರೂಪಕ್ಕೆ ಬರ್ತಾರೆ. ಯಾರೋ ಮಾತಾಡ್ಸಿದ್ರೆ ಅವ್ರು ಯಾರಂತಲೇ ಗೊತ್ತಿರಲ್ಲ ಅವ್ರಿಗೆ. ಆ ಅಂಕಲ್ ಚೆನ್ನಾಗಿದ್ದೀನಿ, ಆ ಅಂಕಲ್ ಚೆನ್ನಾಗಿದ್ದೀನಿ, ಆ ಆಂಟಿ ಚೆನ್ನಾಗಿದ್ದೀನಿ ಅಂತ ಡೌ ಮಾಡ್ತಾರೆ ಅಂತ ಡೌ ಮಾಡ್ತಾರೆ. ಅವ್ರಿಗೆ ಯಾರಂತಲೇ ಗೊತ್ತಿರಲ್ಲ. ಅವ್ರ ಯಾರೀ ಅಂತ ಕೇಳಿದ್ರೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ.
ಇವೆಲ್ಲ ಏನು ಹಾಕಿ ಸುಮ್ಮನಿರಲಿ ಕೆಲಸ ಕೊಡ್ತಿರೋ.
ನಾನು ಹಾಕ್ತೀನಿ, ನಾನು ಇವ್ರನ್ನ ಹಾಕೇಬೇಕು, ನಾನು ಇವ್ರನ್ನ ತೋರಿಸ್ಲೇಬೇಕು ನಾನು.
ಹ್ಞೂ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
अभी मजा आएगा ना भिड़ो।
ನಮ್ಮ ಪಾಪ ನೋಡಿ ಹೆಂಗೆ ಆಟ ಆಡ್ತಾವನೆ. ಓಯ್ ಹೇ ಏಯ್, ರಾಗಿ ಎಲ್ಲ ತುಂಬ್ಕೊಳ್ತಾವ್ರೆ ಒಳಗಡೆಗೆ ಅಲ್ವಾ ಮುದ್ದು? ನೀನು ಹೋಗಿ ತುಂಬಿಡು, ನೀನು ಹೋಗಿ ತುಂಬಿಡು ರಾಗಿನ. ಆ ಮೇಲ್ಗಡೆ ಇಡಿ ಅದೆಲ್ಲ. ಇವಾಗ ಜಸ್ಟ್ ಊಟ ಆಯಿತು. ನಮ್ಮ ಪಾಪನ್ನ ಎತ್ಕೊಂಡು ಅಲ್ಲಿ ಫೋಟೋ ಶೂಟ್ ಮಾಡ್ಕೊಳ್ತಾ ಇದ್ದಾರೆ. ಏನು ಮಾಡ್ತಿದ್ದೀರಾ? ನಾನೇನೋ ಮಟನ್ ಅಂದರೆ ಚಿಕನ್ ಮಾಡಿಬಿಟ್ಟವ್ರಲ್ಲ.
ದೇವ್ರ ಪ್ರಸಾದ ಚಿಕನ್ ನಮ್ಮ ಕಡೆ ಎಲ್ಲ ಕೊಡೋದು.
ಮಟನ್ ಮಾಡೋದೇ ಇಲ್ವಾ ಮತ್ತೆ?
ಮಾಡ್ತಾರೆ, ಮಟನ್ನು ಚಿಕನ್ನು ಪೋರ್ಕು ಎಲ್ಲ ಮಾಡ್ತಾರೆ.
ಹ್ಞೂ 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 ನಾನೇನೋ ಮಟನ್ ಚೆನ್ನಾಗಿ ತಿನ್ನೋಣ ಅನ್ಕೊಂಡ್ರೆ ಚಿಕನ್ ಮಾಡೋರೆ, ತೋರ್ಸಕ್ಕೂ ಆಗ್ಲಿಲ್ಲ. ನಮ್ಮ ಪಾಪಂಗೆ ನಿದ್ದೆ ಬರ್ತಿದೆ, ನಡಿ ಹೋಗೋಣ.
ನೋಡಿ ಸಿನಿಮಾ ಹೋಗೋಣ ನಾವು ನೆಕ್ಸ್ಟ್ ನೆಕ್ಸ್ಟ್ ಮನೆಗೆ.
ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಕಡೆ ಟ್ರಿಪ್ ಹೋಯ್ತಾ ಇದೀವಿ, ಅದನ್ನ ತೋರಿಸ್ತೀನಿ ರೀ ಎಲ್ಲ ಹೋಗ್ತೀವಿ ಅಂತ. ಮುನಿಗುಡಿ ಅಂದರೆ ಜನಗಳೆಲ್ಲ ಊಟ ಮಾಡ್ಕೊಂಡು ಬರ್ತಾವ್ರೆ ಇಲ್ಲಿ. ಎಲ್ಲೈತೆ ಅಮ್ಮ? ಏನು ಗೊತ್ತಾ, ಇಲ್ಲಿ ಮುನಿಗುಡಿ ಇಲ್ಲಿ ಅಂದರೆ ಇವಾಗ ಹೋಗಿದ್ವಲ್ಲ ಟೆಂಪಲ್, ಅಲ್ಲಿ ಯಾವಾಗಲೂ ಚಿಕನ್ ಮಟನ್ ಮತ್ತು ಪಿಗ್ ಆ ಥರ ಎಲ್ಲ ಮಾಡ್ತಾರಂತೆ. ಯಾರು ಹರ್ಸ್ಕೊಳ್ತಾರೆ ಅವರು ಮಾಡ್ತಾರಂತೆ.
ನಾನು ತಿನ್ನಲಿ ಬಿಡ್ತಾನೆ.
ಹಾಂ
ನಾನು ಬರೋದು ನೋಡಲಿ, ಅವಾಗ ಮಮ್ಮಿ ಅಂತಾಳೆ ಮಾಡ್ತಾಳೆ
ಅಂತೆ, ಇನ್ನು ಪಿಗ್ ಮಾಡ್ತಾರ ಇಲ್ವೋ ಗೊತ್ತಿಲ್ಲ, ಅಂತೆ ಅಷ್ಟೇ. ಸೊ ನಾವು ಚಿಕನ್ ಮಟನ್ ಎಲ್ಲ ಜೋರಾಗಿ ಮಾಡ್ತಾರೇನೋ ಅಂತ ಅನ್ಕೊಬಿಟ್ಟಿದ್ದೆ. ನನ್ನ ಎಕ್ಸ್ಪೆಕ್ಟೇಷನು, ನಾನೇನು ಅಷ್ಟು ತಿನ್ನಲ್ಲ ಹೇಳ್ತಾರದು, ಜೋರಾಗಿ ಮಾಡ್ತಾರೇನೋ ಮಾಡಿಸಿರ್ತಾರೇನೋ ಅಂದ್ಕೊಂಡೆ. ನೋಡಿದ್ರೆ ಅಲ್ಲಿ ಚಿಕನ್ನು ಅನ್ನ ಸಾಂಬಾರು ಅಷ್ಟೇ ಮಾಡಿಸಿದ್ದು. ಸೊ ತಿನ್ಕೊಂಡು ಇವಾಗ ಬಂದ್ವಿ. ಇವಾಗ ನೆಕ್ಸ್ಟ್ ವಿಸಿಟ್ ಎಲ್ಲೋ ಹೋಗಬೇಕು, ಸೊ ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ. ನಮ್ಮ ಪಾಪಂದು ನೆಕ್ಸ್ಟ್ ಮೈಲ್ ಸ್ಟೋನ್ ಆಗಿದೆ ಆಲ್ರೆಡಿ. ಏನಂದರೆ ಕುತ್ಕೊಳ್ತಾನೆ ಆಲ್ರೆಡಿ, ಎದ್ದು ಕುತ್ ನಿಂತ್ಕೊಳ್ತಾನೆ. ಏನಾದರೂ ಸಿಕ್ಕಿದ್ರೆ ಒಂದು ಚೇರ್ ಏನಾದರೂ ಅಥವಾ ಟೇಬಲ್ ಏನಾದರೂ ಇಟ್ಕೊಂಡ್ರೆ ಅದನ್ನು ಇಟ್ಕೊಂಡು ನಿಂತ್ಕೊಳ್ತಾನೆ ಗೊತ್ತಾ. ಅದೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಇವಾಗ ಕುತ್ಕೊಂಡ, ಸೊ ಅದಕ್ಕೆ ಕುತ್ಕೊಂಡನ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಅವನೇ ಕುತ್ಕೊಂಡು ಅವನೇ ಮಲ್ಕೋತಾನೆ. ಆ ನಿಮ್ಮ ನಿಂದ ನಿನ್ನ ಬಗ್ಗೆನೇ ಹೇಳ್ತಾ ಇರೋದು ನಾನು. ಯಾವಾಗಲೇ ಆದರೂ ಅಷ್ಟೇ, ಡ್ರೈವ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಭಯ ಆಗಲ್ಲ, ಪಕ್ಕದಲ್ಲಿ ಯಾರು ಕೂತಿರ್ತಾರೋ ಅವ್ರಿಗೆ ಭಯ ಆಗ್ತಾ ಇರುತ್ತೆ. ಇವರಂತೂ ನಾನು ಈ ಕಡೆ ಬಂದ್ಬಿಟ್ಟೆ, ಏ ಆ ಕಡೆ ಬಂದ್ಬಿಟ್ಟೆ ಅಂತಾರೆ. ನಾನು ಓಡ್ಸೋದು ಇವಾಗ ಮುಂದೆ ನೋಡ್ತಿರ್ತೀವಿ, ಡಿಸ್ಟೆನ್ಸ್ ಗೊತ್ತಾಗುತ್ತೆ ನಮಗೆ ಎಲ್ಲೋ ಹೆಂಗೆ ಹೋಗ್ತಿದೀವಿ ಅಂತ. ಇವರು ಏ ಹಿಂಗೆ ಬಂದ್ಬಿಟ್ಟೆ, ಏ ಹಂಗೆ ಹೋಗಿ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಸೊ ಇವಾಗ ದೇವಸ್ಥಾನ ಮುಗಿಸ್ಕೊಂಡು ನಮ್ಮೂರಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಊರನ್ನ ನೋಡಿಕೊಂಡು. ಇವಾಗ ನೆಕ್ಸ್ಟು ಒಬ್ಬರು ರಿಲೇಟಿವ್ ಮನೆಗೆ ಹೋಗ್ಬೇಕಂತೆ ಆರೋಳ್ಳಿಲಿ. ಸೊ ಅಲ್ಲಿ ಫಾರ್ಮ್ ಹೌಸ್ ಥರ ಏನೋ ಇದೆಯಂತೆ, ಸೊ ಹೋಗಿ ಅಲ್ಲಿ ಸಿಗ್ತೀನಿ. ಇವಾಗ ನಮ್ಮ ಪಾಪ ಹಿಂದೆ ಮಲ್ಕೊಬಿಟ್ಟವನೆ, ಅದಕ್ಕೆ ನಾನು ಡ್ರೈವ್ ಮಾಡ್ತಾಯಿದ್ದೀನಿ. ಅವನೇ ಎದ್ದಾದ್ಮೇಲೆ ಮತ್ತೆ ಎತ್ಕೋಬೇಕು, ಮುಂದೆ ಕುತ್ಕೋಬೇಕು.
ಈ ಮಕ್ಳುಗಳಂತೂ ಇದೆಯಾ ಚೇಂಜ್ ಏನಾದ್ರು
ನಡಿ ನಡಿ ಇಲ್ಲ. ಹ್ಞೂ ಹ್ಞೂ ನಡಿ.
ಶಾ ಶಾ ಈ ಗಣೇಶ ಇದು ಏನಪ್ಪ ಹಬ್ಬ ಬರ್ತಿರೋದ್ರಿಂದ ಎಲ್ಲ ಕಡೆ ಕಾರ ಅಡ್ಡ ಹಾಕ್ಬಿಡ್ತಾರೆ, ಕೊಡಿ ಹತ್ತು ರೂಪಾಯಿ ಕೊಡಿ, ಐದು ರೂಪಾಯಿ ಕೊಡಿ ಅನ್ಕೊಂಡು. ಸೊ ಇವಾಗ ಮುಗಿಸ್ಕೊಂಡು ಹೋಗಿ ಸಿಗ್ತೀನಿ ಅಷ್ಟೇ, ಮಾತಾಡೋಕ್ಕಾಯ್ತಲ್ಲ. ಹಾಗೆ ಬೆಳಿಗ್ಗೆ ನನಗೆ ಬೆಳಿಗ್ಗೆ ಕಬ್ಬಿನ ಜ್ಯೂಸ್ ಕುಡಿಬೇಕಂತ ಅನ್ಸ್ತಾ, ಸೊ ಇವಾಗ ಹೋಗ್ಬೇಕಾದ್ರೆ ಸಿಕ್ತು, ಅದಕ್ಕೆ ಕುಡ್ಕೊಂಡು ಹೋಗೋಣ ಅಂತ ಕುಡ್ಕೊಂಡು ಹೋಗ್ತಾ ಇದ್ದೀನಿ. ಹೆಂಗೈತ್ರಿ? ಜಾಸ್ತಿ ಸ್ವೀಟ್ ಇಲ್ಲ ಅಲ್ಲ? ಮುದ್ದು ಎದ್ಬಿಟ್ಟ.
ಹೇಳ್ಬಿಟ್ಟ ನಾವು.
ಅಷ್ಟೇ. ಸೊ ನಾನು ಹೇಳಿದ್ನಲ್ಲ ಫಾರ್ಮ್ ಹೌಸ್ ಅಂತ ಇದೆ, ಅಲ್ಲಿದೆ, ಅಲ್ಲಿ ತೋರಿಸ್ತೀನಿ ಹೋದ್ಮೇಲೆ. ಹಿಂದೆಗಡೆ ಎಲ್ಲ ನವಿಲು ಕೂಗ್ತಾ ಇದೆ ನಾನು ನೋಡ್ಬಿಟ್ಟು. ನರಿಯಲ್ಲ ನರಿಯಲ್ಲ ಕಣಮ್ಮ ನವಿಲು, ನರಿಯಲ್ಲ ಕಣಮ್ಮ ನವಿಲು, ನರಿ ಅಂತ ಹೇಳ್ತವ್ರು ನಮ್ಮಮ್ಮ. ಹೋಗ್ಬಿಟ್ಟು ತೋರಿಸ್ತೀನಿ ರೀ. ಅದು ಮನೆ.
ಓದು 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 ಮನೆ ಓನು.
ಸೊ ಹಿಂದೆಗಡೆ ಈ ಥರ ಬಾಳೆ ಇದನ್ನ ಹಾಕೊಂಡಿದ್ದಾರೆ. ಮತ್ತೆ ಇಲ್ಲೇನೋ ಮೇಕೆ ಸೌಂಡು, ಕೋಳಿ ಸೌಂಡೆಲ್ಲ ಆಗ್ತಿದೆ. ಓ, ಎಷ್ಟೊಂದು ಮೇಕೆ ಸಾಕಿದ್ದಾರೆ, ಎಷ್ಟೊಂದು ಮೇಕೆ ಸಾಕೋರ. ಓ, ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಎಲ್ಲದಕ್ಕೂ ಒಂದೊಂದು ಕಂಪಾರ್ಟ್ಮೆಂಟ್ ಥರ ಇದಕ್ಕೆ. ಮತ್ತೆ ಅಲ್ಲೆಲ್ಲ ಮೇಕೆಗಳೆಲ್ಲ ಸೌಂಡ್ ಮಾಡ್ತಾ ಐತೆ ನಾನು ನೋಡ್ಬಿಟ್ಟು. ಎಷ್ಟು ಚೆನ್ನಾಗಿದೆ ಗೊತ್ತಾ ಸುತ್ತ ನೋಡಿ. ಇಲ್ಲೆಲ್ಲ ಏನೋ ತೋಟ ಎಲ್ಲ ಮಾಡ್ಕೊಂಡಿದ್ದಾರೆ, ಹಿಂದೆಗಡೆ ಎಲ್ಲ ಮಾವಿನ ತೋಟ, ಚೆನ್ನಾಗೈತೆ. ನನಗೆ ನನಗೆ ಯೂಶ್ವಲಿ ಈ ಥರ ಇಷ್ಟ ಆಗುತ್ತೆ. ಹಿಂಗೆ ತೋಟದ ಮಧ್ಯ ಏನಾದರೂ ಮನೆ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಹಂಗೆ ಇದೆ, ಚೆನ್ನಾಗಿದೆ. ಹಾಯ್ ಮುದ್ದು, ಹಾಯ್ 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 ಮುದ್ದು. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ green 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 full. ಇಲ್ಲಿ ಬಾತ್ಕೋಳಿ ಎಲ್ಲ ಸಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಹೋಗ್ತಿದೆ. ಇರಿ ಒಂದು ನಿಮಿಷ, ಇದು ಯಾವುದು ಝೂಮ್ ಆಗ್ತಿಲ್ಲ. ಬಾತ್ಕೋಳಿಗಳೆಲ್ಲ ಸಾಕೊಂಡವ್ರೆ.
ಒಳಗಡೆ ಎಲ್ಲ ಇದೆ ಕೋಳಿಗಳೆಲ್ಲ ಇದಕ್ಕೆ.
ಎಲ್ಲ ನಿಮ್ಮಜ್ಜಿ ಅಜ್ಜಿ ಎಲ್ಲಪ್ಪ ಎಲ್ಲ ಅಜ್ಜಿ
ಹ್ಮ್
ಹೋಯ್ತಂತಾಳೆ ಈಗ. ಬಾ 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 ಹೋಗ, ಅಕ್ಕ ಕರೀತಾಳೆ ಹೋಗು. ಬಾ.
ನಾವಿವಾಗ ಈ ರೆಸಾರ್ಟ್ನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನವಿಲ್ ಗರಿ ಸಿಕ್ಕೈತೆ, ಇದು ತಗೊಂಡು ಹೋಗ್ತಾ ಇದ್ದೀವಿ.
ನವಿಲು ಬಂದಿತ್ತು, ಕಿತ್ಕೊಂಡೆ.
ಕಿತ್ಕೊಳ್ಳಿಲ್ಲ, ಆಮೇಲೆ ಕರ್ರ ವಿಡಿಯೋ ನೋಡ್ಬಿಟ್ಟು ಬಂದು ಎಳ್ಕೊಂಡು ಹೊಟ್ಟೋಗ್ಬಿಡ್ಲಿ. ಸೊ ಇದನ್ನ ತಗೊಂಡು ಬಂದು ಕೊಟ್ಟರು ಅಂಕಲು. ಎಷ್ಟು ಚೆನ್ನಾಗಿದೆ ಗೊತ್ತಾ? ಆವಾಗಲೇ ನಾನು ಬಂದಾಗ ನನ್ನ welcome ಮಾಡ್ತು ಗೊತ್ತಾ. ಸೊ ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಇದು ಒಂಥರ ಮನೆ, ನಂಗಂತೂ ತುಂಬ ಇಷ್ಟ ಆಯಿತು. ಮಳೆ ಬೇರೆ ಬರೋ ಥರ ಆಗ್ಬಿಟ್ಟೈತೆ ಫುಲ್ಲು. ನೋಡಿ, ಹಾಂ ಇರಿ, ಇದು ಒಂದು ತೋರಿಸ್ಬಿಡ್ತೀನಿ. ಫುಲ್ ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ವಾ, ಗ್ರೀನ್ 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 ಗ್ರೀನ್. ಇಲ್ಲಿ ಇದು
ಹಾಂ, ಹೋಗ್ಲ car ರಿವರ್ಸ್ ತೆಗಿತೀನಿ.
ಅಲ್ಲಿ ನವಿಲ್ಗಳು ಇವರು ಆಡ್ಕೊಳ್ತಾ ಇದ್ದಾರೆ.
ನವಿಲು ನವಿಲು ಮರಿ
ಹೆಣ್ಣವಿಲ್ ನೋಡಿ ಹೆಂಗ್ ಎಷ್ಟು ಹಿಂಗ್ ಹಿಂಗಿದೆ ಅಂತ.
ಎಲ್ಲಿ ಕಾವೇ ಆಗ್ತದೆ ಏನು ಇಲ್ಲಿ ಬೇಕಾ ಜೋಕಾಗಿ ಇಟ್ಕೊಂಡ್ಬಿಡ್ಬೋದು.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನವಿಲ್ಗಳು. ಏ ಆರೊಟ್ಟೋಗ್ಬಿಡ್ತು. ನೀವೊಬ್ರೆ ನೋಡಿ, ಮರಿಗಳು ಹೋಗ್ತೈತೆ, ಕಾರ್ ಬಂದ್ಬಿಡ್ತಂತ ಹೊರ್ಟೋಯ್ತೈತೆ. ಏನ್ ಗೊತ್ತಾ, ನಾವು ಒಂದ್ ಕಡೆ ಇವಾಗ ಹೋಗಿದ್ವಲ್ಲ, ಅಲ್ಲಿಗೆ ಹೋಗಿದ್ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಹೋಗಿದ್ ಬರ್ಬೇಕಾದ್ರೆ ಮಡ್ ರೋಡ್ ಮಡ್ ರೋಡ್ ಇರುತ್ತಲ್ವಾ, ಸೊ ಅದಕ್ಕೆ ಕಾರ್ ಬಿಟ್ಬಿಟ್ಟಿದೀವಿ. ಕಾರು ಊದ್ಕೊಬಿಟ್ಟಿದೆ, ಸೈಡಿಗೆ ಬಂದ್ಬಿಟ್ಟಿದೆ. ಇವಾಗ ನಾವು ಮಧ್ಯ ರೋಡಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದೀವಿ, ಯಾರಾದರೂ ಹೇಳಿ ಟ್ರ್ಯಾಕ್ಟರ್ ಬರ್ತಾರಾ ಬರುತ್ತಾ ಅಂತ ಅಂದ್ಬಿಟ್ಟು.
ಟ್ರ್ಯಾಕ್ಟರ್
ಮಳೆ ಬೇರೆ ಜೋರಾಗಿ ಬಂದ್ಬಿಡ್ತಾ, ನಾವು ಬೇರೆ ಭಯ ಆಗ್ಬಿಟ್ಟು ಪಾಪನ ಅಲ್ಲಿ ಯಾವುದೋ ಮನೆ ಹತ್ರ ಬಿಟ್ವಾ. ಇವಾಗ ಕಾರು ಊದ್ಕೊಬಿಟ್ಟಿದೆ. ಇವ್ರನ್ನ ಯಾಕ್ರಿ ಸೈಡ್ಗೆ ರೈಟ್ ಸೈಡ್ ಎಳೆದ್ರಿ ಅಂತ ಕೇಳಿದ್ರೆ ಫ್ರೀ ಚೇಂಜ್ ಮಾ ಅಂತೆ, ಅದಕ್ಕೆ ನಿಂತ್ಕೊಳ್ಳಿ ಮಳೇಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ನಾನಂತೂ ಅಲ್ಲಿವರೆಗೂ ಅಲ್ಲಿ ವೆಯ್ಟ್ ಮಾಡ್ತಿದ್ದೆ ಅಲ್ಲಿ ಕುತ್ಕೊಂಡು. ಸೊ ಇವಾಗ ಟ್ರ್ಯಾಕ್ಟ್ರ್ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಎಲ್ಲೂ ಟ್ರ್ಯಾಕ್ಟರೇ ಇಲ್ಲ ಈ ಊರಲ್ಲಿ. ಅದು ಯಾರೋ ಒಬ್ರು ಕ ನಾನು ನಿಲ್ಲಿಸಿ ಅಂತ ಕೇಳ್ಬಿಟ್ಟು ನಿಲ್ಸಿದ್ರೆ ಅವರು
ಮನೆಯಲ್ಲಿ ನೆನೆಬಿಡ ಹೋಗಿ ಮನೆಯಲ್ಲಿ ಮಗಳು.
ಏನಾಗಲ್ಲ ಇರಿ. ನಮ್ಮ ಕಾರ್ ಎಲ್ಲಿ ಬಿದ್ದಿದೆ ನೋಡಿ, ಸೈಡ್ಗೆ ಹೊಟ್ಟೋಗಿದೆ. ನಮ್ಮ car ಪರಿಸ್ಥಿತಿ ಈ ಥರ ಆಗಿದೆ. ಶಟ್, ಅದಕ್ಕೆ ಟ್ರ್ಯಾಕ್ಟರ್ನ ತರಿಸ್ತಾ ಇದ್ದೀವಿ ನೋಡಿ. ಸೈಡ್ಗೆ ಹೊಟ್ಟೋಗೈತೆ ನೋಡಿ ಎಷ್ಟು.
ಗಾಡಿ ಬಂತ
ಇಲ್ಲ, ಅದು ಗುಂಡಿನ ಅಂದ್ಬಿಟ್ಟು ಸೈಡಿಗೆ ತಗೊಂಡ್ರು.
ಅದೇ ಗಾಡಿ ಇಲ್ಲಿ ಇಲ್ಲಿಂದ ಹಂಗೆ ಜಾರ್ಕೊಟ್ಟೈತೆ ಹಂಗೇನೆ.
ಅಲ್ಲಿದ್ದಂಗೆ ನಿಲ್ಸ್ಬಿಡ್ಬೇಕಿತ್ತು. ಹಿಂದಕ್ಕೆ ಹೇಳ್ಕೋಬೇಕಾ?
ಹಾ,
ನಾನು.
ಕೆಳಗಡೆ ಇದೆ.
ಹ್ಞೂ ಬಂತು.
ಯಾರು ಆನೆ ಕೊಟ್ಬಿಟ್ಟ
ಅಕ್ಕ
ಯಾರೋ ಕಾರೆಲ್ಲ ರಾಖಿ ಕಟ್ಸ್ಕೊಂಡ್ಬಿಟ್ಟಿದ್ದೀರಾ? ಏನ್ ಕೊಟ್ಟೆ ಗಿಫ್ಟಾ?
ಅಕ್ಕನ ಮಗಳಿಗೆ ಅವತ್ತೇ ಕೊಟ್ಬಿಟ್ಟೆ ಎಲ್ಲ.
ಏನ್ ಕೊಟ್ಟೆ? ಕಾಸು ಯಾಕೆ ಕೊಡೋದು? ಗಿಫ್ಟ್ ಕೊಡ್ಬೇಕೇನಾರ.
ಅಯ್ಯೋ, ಅದಕ್ಕೆಲ್ಲ ಗೊತ್ತಿರೋ ನೀನು ಅವನ್ನೆಲ್ಲ ಒಪ್ಪಿದ್ದಾರೆ.
ನಾನು ನಿನ್ನೆ ನಮ್ಮ ಅಣ್ಣನ ಕಾಲು ಬೀಳಲೇ ಇಲ್ಲ. ಹೋಗಿ ಆಶೀರ್ವಾದ ಮಾಡ್ಕೊಳ, ಎಲ್ಲ ಒಳ್ಳೇದಾಗ್ಲಿ, ಫ್ರೆಂಡು ನನ್ನ ಸಾಯೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ, ಫ್ರೆಂಡು ನನ್ನ ಸಾಯೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ.
ಹಲೋ, ನೆನ್ನೆ ಈವ್ನಿಂಗು ಬಂದು ಸ್ವಲ್ಪ ರೆಸ್ಟ್ ಮಾಡೋಷ್ಟರಲ್ಲೇ ಟೈಮ್ ಆಗಿಬಿಡ್ತು. ಸೊ ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನ್ನೆ ಆ car ಆ ಥರ ಆಗಿರೋದ್ರಿಂದ ಸ್ವಲ್ಪ ಬೇಜಾರು ಕೂಡ ಆಯಿತು, ಈ ಥರ ಆಗಿರ್ತಲ್ಲ ಅಂತ ಅಂದ್ಕೊಂಡು. ಸೊ ಅದಾದಮೇಲೆ ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಬಂದ್ಬಿಟ್ಟು, ಸೊ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಫ್ರೂಟ್ಸ್ ಎಲ್ಲ ತರಿಸಿದ್ದೆ ಅಲ್ವಾ, ಅದೆಲ್ಲ ಇತ್ತಂತ ಅಂದ್ಬಿಟ್ಟು ಕಸ್ಟರ್ಡ್ ಪೌಡರ್ ಎಲ್ಲ ತರಿಸಿದ್ದೀನಿ. ಫ್ರೂಟ್ ಸಲಾಡ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಇವಾಗ ಇದೆಲ್ಲ ಕಟ್ ಮಾಡ್ಕೋಬೇಕು. ನಮ್ಮ ಪಾಪ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಏನು ಮಾಡ್ತಾ ಇದೆಯಾ? ಏನು ತಿಂತಾ ಇದೆಯಾ ನೀನು? ಏನು ತಿಂತಾ ಇದೆಯಾ ಪೋಲಿ? ಸೊ ಇವಾಗ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೋಬೇಕು. ಸೊ ಕಟ್ ಮಾಡಿಕೊಂಡು ಸಿಗ್ತೀನಿ. ಇದಿಷ್ಟಿದೆ ಫ್ರೂಟ್ಸು. ಬಾಳೆಹಣ್ಣು ಕೂಡ ಬೇಜಾನಿದೆ, ಇಲ್ಲಿ ನೋಡಿ ಇನ್ನು ಎಷ್ಟಿದೆ. ಸೊ ಇದೆಲ್ಲ ಕಟ್ ಮಾಡಿಕೊಂಡು ಸಿಗ್ತೀನಿ. ಓಕೆ, ಹಾಲನ್ನ ಕಾಯಿಸಿಟ್ಕೊಂಡಿದ್ದೀನಿ. ಒಂದು ಹಾಫ್ ಕಾಲು ಲೀಟರ್ ಆಗುವಷ್ಟಿದೆ ಇದು. ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಲಿಗೆ ಒನ್ ಟೇಬಲ್ ಸ್ಪೂನ್ ಸಕ್ಕರೆನ ಹಾಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೇನೆ ಇವಾಗ ಕಸ್ಟರ್ಡ್ ಪೌಡ್ರು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಇಲ್ಲಿಗೆ ಹಾಕಬೇಕು. ಒಂದು ಟೂ ಮಿನಿಟ್ಸು ಇದನ್ನು ಗಟ್ಟಿ ಆಗೋವರೆಗೂ ತಿರುಗಬೇಕು. ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಹೇಗೆ ಬರ್ತಿದೆ ಬರುತ್ತೆ ಅಂತ.
ಟೂ ಮಿನಿಟ್ಸ್ ಈ ಥರ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಈ ಥರ ತಿಕ್ಕಾಗಿರುತ್ತೆ. ಸೊ ಇದಕ್ಕೇ ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಮಾಡಬೇಕು. ಆಫ್ ಮಾಡ್ತೀನಿ ಇವಾಗ. ಸೊ ಇದು ಸ್ವಲ್ಪ ಆರಿದ್ಮೇಲೆ ಮಿಕ್ಸ್ ಮಾಡಿ ಇದು ಕಟ್ ಮಾಡಿ ಇಟ್ಕೊಂಡಿರುವಂಥ ಫ್ರೂಟ್ಸ್ ಎಲ್ಲ ಹಾಕಬೇಕು. ಸೊ ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ಇವಾಗ ಇದು ಆರಿದೆ ಕಂಪ್ಲೀಟಾಗಿ. ಇದನ್ನು ಇದಕ್ಕೆ ಹಾಕ್ತೀನಿ. ಮಿಕ್ಸ್ ಮಾಡಿರೋದೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ ಫ್ರೂಟ್ಸ್ನೆಲ್ಲ. ಫ್ರೂಟ್ಸ್ I think ಜಾಸ್ತಿ ಆಯ್ತು ಅನಿಸುತ್ತೆ ಹಾಲಿಗೆ. ನೋಡೋಣ, ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ ರೀ. ಸೊ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ್ರೆ ಈ ರೀತಿ ಕಾಣಿಸುತ್ತೆ ನೋಡಿ. ನೋಡಿ ಕರೆಕ್ಟಾಗಿ ಆಗಿದೆ ಫ್ರೂಟ್ಸ್ಗೂ ಮತ್ತು ಹಾಲ್ಗೆಲ್ಲ. ತಿಂದ್ಬಿಟ್ಟು ಹೇಳ್ತೀನಿ. ಕರೆಕ್ಟಾಗಿ ಮ್ಯಾನೆ ಮ್ಯಾರಿನೇಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಒಂದು ಹಾಫ್ ಆನ್ ಅವರು. ಸ್ವಲ್ಪ ಕೋಲ್ಡ್ ಆದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು. ಸೊ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡಿ ತೋರಿಸ್ತೀನಿ ರೀ. ಸೊ ಈ ರೀತಿ ಆಗಿದೆ. ಕೋಲ್ಡ್ ಇದ್ದರೆ ಇದು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕೋಲ್ಡ್ ಇದೆ. ಸೊ ಇದನ್ನು ಸರ್ವ್ ಮಾಡ್ತೀನಿ, ನೋಡೋಣ. ಸೊ ಇದು ಇಷ್ಟಕ್ಕೆ ಸರ್ವ್ ಮಾಡ್ಕೊಂಡಿದ್ದೀನಿ. ಅವ್ರ ಆಫೀಸಿಂದ ಬಂದಿದ್ದಾರೆ, ಯಾವ ರೀತಿ ಇದೆ ಅಂತ ಹೇಳ್ತಾರೆ ನೋಡೋಣ.
ಹಾ, ಅವ್ರಿಗೆ ಹೇಳು ತಗೊಬರಕ್ಕೆ.
ತಗೊಳ್ಳಿ, ತಿನ್ನಿ, ಹೇಗಿದೆ ಅಂತ ಹೇಳಿ. ಫಾರ್ the first time ಮಾಡಿರೋದು ನಾನು. ಚೆನ್ನಾಗಿತ್ತಾ?
ಚೆನ್ನಾಗಿದೆ.
ವಿಡಿಯೋ ಆನ್ ಮಾಡಿದ್ದೀನಿ ಅಂತ ಸುಳ್ಳು ಹೇಳ್ಬಿಡಿ, ನಿಜ ಹೇಳಿ.
ಚೆನ್ನಾಗಿಲ್ಲ.
ಏ ಕರೆಕ್ಟಾಗಿ ಹೇಳಿ, ಚೆನ್ನಾಗೈತಾ? ಚೆನ್ನಾಗಿಲ್ಲ?
ಚೆನ್ನಾಗಿದೆ.
ಚೆನ್ನಾಯ್ತಾ? ಸ್ವೀಟಾಗಿದೆಯಾ? ಸೊ ಚೆನ್ನಾಗೈತಂತೆ. ಚೆನ್ನಾಗೈತಾ ಪಾಪ? ನಿಂಗೆ ಬೇಕಾ? ನಿಂಗೆ ಬೇಕಾ ಅದು? ನಾವೇನಾದರೂ ತಿಂತಾಯಿದ್ರೆ ನೋಡ್ತಾನೆ.
ಹ್ಞೂ ಹ್ಞೂ
ತಿನ್ನ ತಿನ್ನ ಇಸ್ಕೊ. ಹ್ಞೂ ಯಮ್ಮಿ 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 ಆಗಿದೆಯಾ?
ಹ್ಞೂ
ಸೊ ಚೆನ್ನಾಗೈತಂತೆ. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ರೀತಿ ಇದೆ ಅಂತ. ನಾನು ತಿನ್ನಲಿಲ್ಲ ಇನ್ನು. ಸೊ ತಿನ್ನಬೇಕು. ಚೆನ್ನಾಗಿದೆ.
ಯಾಕಲ?
ನೆನ್ನೆನೂ ಅವ್ರು ಹಿಂಗೆ ಅನ್ಸುತ್ತೆ ಎಲ್ಲ ಕೊಟ್ಟಿದ್ದು. ಅದು ಐಸ್ ಕ್ರೀಮ್ ಅಂತ ಅನ್ಕೊಂಡಿದ್ದೆ ನಾನು. ಐಸ್ ಕ್ರೀಮ್ ಅಲ್ಲ, ಇದು ಕಸ್ಟರ್ಡ್ ಪೌಡ್ರು. ಚೆನ್ನಾಗೈತೆ, ಚೆನ್ನಾಗೈತೆ ಮುದ್ದು.
ನಾವಿವಾಗ
ಯಾವುದು ಸಲ್ಮಾನ್ ಕರ್ಕೋಗಿದ್ದು.
ಯೆಲ್ಲೋ ಲೈನು ಮೆಟ್ರೋ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಒಂದು ವಿಸಿಟ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ ಮೆಟ್ರೋದಲ್ಲಿ. ನಮ್ಮ ಪಾಪ ಅಲ್ಲಿ ಹೋಗ್ತಾ ಇದ್ದಾನೆ. ಸೊ ಯೆಲ್ಲೋ ಲೈನ್ ನಿನ್ನೆಯಿಂದ ಸ್ಟಾರ್ಟ್ ಆಗಿರೋದು. ಸೊ ಇವತ್ತು ಒಂದು ಸ್ವಲ್ಪ ಹಂಗೆ ಶಾಪಿಂಗ್ ಮಾಡ್ಕೊಂಡು ಬರೋಣ ಅನ್ಕೊಂಡು ಹೋಗ್ತಾ ಇದೀವಿ. ನೋಡೋಣ ಮೆಟ್ರೋ ಹೆಂಗಿದೆ ಅಂತ. ಹೋಗಿದ್ದೀನಿ ಮೆಟ್ರೋದಲ್ಲಿ, ಇದು ಯೆಲ್ಲೋ ಲೈನ್ ಅಲ್ವಾ, ಸೊ ಅದಕ್ಕೆ. ಹೇಗೈತೆ ಎಕ್ಸ್ಪೀರಿಯನ್ಸ್ ಮುದ್ದು? ಇಲ್ಲೋಡ, ನಾನು ಫಸ್ಟ್ ಇವಾಗ ನಿನ್ನೆಯಿಂದ ಸ್ಟಾರ್ಟ್ ಆಗಿರೋದಲ್ವಾ, ಸೊ ಜನ ಇಲ್ಲ ಅನ್ಕೊಂಡ್ರೆ ಎಷ್ಟು ಜನ ಇದಾರೆ ಗೊತ್ತಾ ಮೆಟ್ರೋದಲ್ಲಿ.
ಕಂಬಿನೇ ಇಲ್ಲ ಅಲ್ಲಿ ಹೋಯ್ತಾಗಲ್ಲ. ಕಂಬಿ ಮೇಲೆ ಹೋಗ್ಬೇಕು ತಾನೆ.
ಓ, ಕಂಬಿ ಅದು ಆ ಕಡೆ ಈ ಕಡೆ.
ನಾವು ಶಾಪಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಬಟ್ ಅಲ್ಲಿ ಹಾಫ್ ಆನ್ ಅವರ್ಗೆ ಒಂದ್ಸಲಿ ಟ್ರೈನ್ ಬರೋದ್ರಿಂದ ನಮಗೆ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ವಿ. ನಾವು ಹೋಗಿದ್ದೆ ಏಯ್ಟ್ ತರ್ಟಿ. ಸೊ ಬೇಗ ಬ ಇವಾಗ ಟ್ರೈನ್ ಅನ್ ಟ್ರೈನ್ನ ಬಿಟ್ಟಿರೋದು. ಸೊ ಅದಕ್ಕೆ ನಮ್ಮ ಹೋಗೋಷ್ಟರಲ್ಲಿ ಹೋಗೋಕೆ ಹಾಫ್ ಆನ್ ಅವರು ಮತ್ತು ಟ್ರೈನ್ ವೆಯ್ಟ್ ಮಾಡೋಕ್ಕೇ ಒನ್ ಅವರ್ ಹೊರ್ಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಹೋಗಲಿಲ್ಲ, ವಾಪಸ್ ಬಂದ್ಬಿಟ್ವಿ. ಸೊ ನಾಳೆ ಹೋದರೆ ಆಯ್ತು ಅಂತ ಅಂದ್ಕೊಂಡು ಬಂದ್ಬಿಟ್ಟಿದ್ವಿ. ಸೊ ಅಷ್ಟೆ, ಸುಮ್ಮನೆ ಮೂವತ್ತು ರೂಪಾಯಿ ವೇಸ್ಟ್ ಆಯಿತು ಮೂರು ಜನ ಬಂದಿದ್ದು. ಇಲ್ಲಿಂದ ಬೈಕಲ್ಲಿ ಹೋಗಿದ್ರೆ ಟೆನ್ ಮಿನಿಟ್ಸ್ ಆಗೋದು, ನಾವು ಮೆಟ್ರೋದಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ, ಸುಮ್ಮನೆ ವೇಸ್ಟಾಗಿ ಬಂದ್ಬಿಟ್ವಿ. ಸೊ ಇವಾಗ ಊಟ ಮಾಡಿ ಮಲ್ಕೋಬೇಕು ಅಷ್ಟೆ.
ಇಲ್ಲಿ
ಸೊ ಇವಾಗ ಊಟ ಮಾಡಿಕೊಂಡು ತಿನ್ಕೊಂಡು ಮಲ್ಕೋಬೇಕು. ಇವ್ನಿಗೆ ಆಲ್ರೆಡಿ ಸರಿ ತಿನ್ಸಿದ್ದೀವಿ, ಇವನಿಗೆ ನಿದ್ದೆ ಬರೋ ಟೈಮ್ ಆಗ್ತಿದೆ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಆಗಿ subscribe to my YouTube channel Ananya Gowda YouTube channel. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye bye.
ನೋಡ ಇಲ್ಲಿ.